ಹಲೋ, ಅಸ್ಸಲಾಮು ಅಲೈಕುಮ್, ನಮಸ್ಕಾರ, welcome back to my another new video. ಇದರಲ್ಲಿ ನಿಮಗೆ ನಾನು ಹೇಳಲಿಕ್ಕೆ ಬರೋದೇನೆಂದರೆ, ನನ್ನ ಈ ಒಂದು ಅನ್ವಾಂಟೆಡ್ ಹೇರನ್ನು ನಾನು ಹೇಗೆ ಅದನ್ನು ತೆಗಿತೇನೆ ಅಂತ ನಿಮಗೆ ನಾನು ಹೇಳೋದು ಇವತ್ತು. ಸೊ ಲಾಸ್ಟ್ ಒಂದು ವಿಡಿಯೋ ಹಾಕಿದ್ದೆ, ಮುಖಕ್ಕೆ ಒಂದು ಪೌಡರ್ ಹಾಕಿ ಯಾವ ಥರ ಹೇರನ್ನು ರಿಮೂವ್ ಮಾಡ್ಬೋದು. ಆ್ಯಂಡ್ ಇದು ಒಂದು ಮಿಷಿನ್ ಉಂಟು, ಅದನ್ನು ಕೂಡ ಯೂಸ್ ಮಾಡಿ ತೋರಿಸಿದ್ದೆ. ಅದಕ್ಕೆ ತುಂಬ ಮಂದಿ ಕಮೆಂಟ್ಸ್ ಎಲ್ಲ ಹೇಳ್ತಿದ್ರು. ಸೊ ಫೈನಲಿ ನೀವು ಯಾವುದರಿಂದ ನೀವು ಹೇರ್ ತೆಗಿತೀರಾ, ನಮಗೆ ಒಂದು ನೀವೊಂದು ವಿಡಿಯೋ ಮುಖಾಂತರ ಹೇಳಿ ಮ್ಯಾಮ್ ಅಂತ ನನಗೆ DM ಅಲ್ಲಿ ತುಂಬ ನನ್ನ ಫ್ರೆಂಡ್ಸ್ ಆ್ಯಂಡ್ ನಂದು ಏನು ಫಾಲೋವರ್ಸ್ ಇದ್ದಾರೆ ಕೇಳಿದ್ದಾರೆ. ಸೊ ನೀವು ಯಾವ ಯಾವ ಥರ ನೀವು ನಿಮ್ಮ ಹೇರನ್ನು ತೆಗಿತೀರಾ ಅಂತ. ಸೊ ಇವತ್ತು ನಿಮಗೆ ನಾನು ನನ್ನ ಹೇರನ್ನು ನಾನು ಪ್ರಾಪರ್ ವೇ ಆಗಿ ಯಾವ ರೀತಿ ತೆಗಿತೇನೆ ಅಂತ ತೋರಿಸ್ತಾ ಇದ್ದೇನೆ. ಅಲ್ಲಿ ರಿಸಲ್ಟ್ ಸಿಕ್ಕಿದಂದ್ರೆ ಒಂದು ಥ್ರೆಡ್ಡಿಂಗ್, ಸೆಕೆಂಡ್ ಬಂದ್ಬಿಟ್ಟು ವ್ಯಾಕ್ಸ್. ಎರಡು ಕೂಡ ಪೇನ್ಫುಲ್ ಆ್ಯಕ್ಚುಲಿ ಹೇಳಿಕ್ ಹೋಗ್ಬೇಕಾದ್ರೆ. ಬಟ್ ನಾವು ಮಾಡ್ತಾ ಮಾಡ್ತಾ ಒಂದು 1 to 2 time ಮಾಡ್ತಾ ಹೋಗ್ತಾ ನಮಗೆ ಪೇನ್ ಸ್ವಲ್ಪ ಕಡಿಮೆ ಆಗುತ್ತೆ. ಆ್ಯಂಡ್ ಹೇರ್ ಕಡಿಮೆ ಆಗುತ್ತೆ ಅಂತ ಕೇಳಿದರೆ ನೋ, ಸ್ವಲ್ಪ ಕೂಡ ಕಡಿಮೆ ಆಗಲ್ಲ. ಹೇರ್ ಕಡಿಮೆ ಆಗಬೇಕಾದ್ರೆ ನಮ್ಮದು ವೆಯ್ಟ್ ಲಾಸ್ ಮಾಡಿಯೇ ಆಗಬೇಕು. ವೆಯ್ಟ್ ಲಾಸ್ ಮಾಡ್ತಾ ಮಾಡ್ತಾ ನಮ್ಮದು ಹೇರ್ ಕಡಿಮೆ ಆಗ್ತದೆ ಅಂತ ಕೇಳಿದರೆ 100% ಕಡಿಮೆ ಆಗ್ತದೆ. ನಂದು ಆಗಿದೆ. ಅದರದ್ದೊಂದು ನಾನು ಈಗ ಅಂದರೆ ಇವತ್ತು ಮಾರ್ನಿಂಗ್ ನಾನು ತೆಗೆಯೋದಕ್ಕಿಂತ ಮುಂಚೆ ಒಂದು ವಿಡಿಯೋ ನಾನು ತೆಗೆದಿದ್ದೇನೆ, ಅದನ್ನು ಇಲ್ಲಿ ಎಲ್ಲಾದರೂ ಸೈಡಲ್ಲಿ ಎಲ್ಲಾದರೂ ಹಾಕ್ತೇನೆ ನೋಡಿ. ಸೊ ಅದು ನಾನು ತೆಗೆಯೋದಕ್ಕಿಂತ ಮುಂಚೆ ಈಗ ನೀವು ನೋಡ್ಬೋದು. ಸಿ, ಎಲ್ಲಿ ಕೂಡ ನಿಮಗೆ ನನ್ನ ಹೇರ್ ಕಾಣಲಿಕ್ಕೆ ಸಾಧ್ಯನೇ ಇಲ್ಲ, ಯಾಕಂದ್ರೆ ಅದು ರೂಟಿಂದ ತೆಗಿತಾ ಉಂಟು. ಸೊ ನಿಮ್ಗೆ ಯಾರಿಗಾದ್ರೂ ಅನ್ವಾಂಟೆಡ್ ಹೇರ್ಸ್, PCOD ಇದರಲ್ಲಿ ನೀವು ಬಳಲ್ತಾ ಇದ್ರೆ ಖಂಡಿತವಾಗ್ಲೂ ಶೇವಿಂಗ್ ಆ ಥರದ್ದು ಪೌಡರ್ ಅಥವಾ ಫೇಸ್ ರೇಸರ್ ಯೂಸ್ ಮಾಡಿದ್ರೆ ನಿಮ್ಗೆ ಅದರಲ್ಲಿ ಯಾವ ಬೆನಿಫಿಟ್ಸ್ ಸಹ ಸಿಗಲ್ಲ. ನೀವು ಮಾಡೋದಾದ್ರೆ ಒಂದು ಪಾರ್ಲರ್ಗೆ ಹೋಗಿ ಥ್ರೆಡ್ಡಿಂಗ್ ಮಾಡಿ, ಇಲ್ಲದಿದ್ರೆ ಫೇಸ್ ವ್ಯಾಕ್ಸ್ ಮಾಡಿ. ಸೊ ಫೇಸ್ ವ್ಯಾಕ್ಸ್ ಮಾಡುವಾಗ ಚಾಕ್ಲೇಟ್ ವ್ಯಾಕ್ಸ್ ಅಂತ ಹೇಳಿದ್ರೆ ಕಂಪ್ಲೀಟ್ ಆಗಿ ನಿಮ್ಮ ಫೇಸ್ ಇದು ಟ್ಯಾನ್ ಎಲ್ಲ ಏನಿದೆ ಅದೆಲ್ಲ ರಿಮೂವ್ ಆಗುತ್ತೆ. ನಾನು ಅದನ್ನೇ ಮಾಡ್ತಾ ಇರೋದು. ಸೊ ನನ್ನ ತುಂಬ ಸಬ್ಸ್ಕ್ರೈಬರ್ಸ್ ನನ್ನಿಂದ DM ಮಾಡಿ ಕೇಳ್ತಾ ಇದ್ದಂಥ ಒಂದು ಕ್ವೆಶನ್ಗೆ ಇವತ್ತು ನಾನು ಈ ವಿಡಿಯೋದಲ್ಲಿ ಆನ್ಸರ್ ಹೇಳ್ತಾ ಇದ್ದೇನೆ. Threading and waxing is the best way to remove your unwanted hairs. So ಅದು ನನಗೆ ತುಂಬ ಯೂಸ್ಫುಲ್ ಆಗಿದೆ. ಆ್ಯಂಡ್ ಮಾಡಿ ಒಂದು 15 ಡೇಸ್ವರೆಗೂ ನನಗೆ ಹೇರ್ ಗ್ರೋತ್ ಇರಲ್ಲ, ಆಫ್ಟರ್ 1 ವೀಕ್ ಇರಲ್ಲ. 1 ವೀಕ್ ನಂತರ ಒಂದೊಂದಾಗಿ ಅಲ್ಲಲ್ಲಿ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆಫ್ಟರ್ 15 ಡೇಸ್ ಆಗುವಾಗ ಕಂಪ್ಲೀಟ್ ರೀಗ್ರೋತ್ ಬಂದಿರುತ್ತೆ. ಆಫ್ಟರ್ 15 ಡೇಸ್ ಹೋಗಿ ನಾನು ಪುನಃ ಪಾರ್ಲರಲ್ಲಿ ಅದನ್ನು ವ್ಯಾಕ್ಸ್ ಅಥವಾ ವ್ಯಾಕ್ಸ್, ಸಾರಿ, ಥ್ರೆಡ್ಡಿಂಗಿಂತ wax is the best way ಅಂತಲೇ ನಾನು ಹೇಳ್ತೇನೆ. ಯಾಕಂದರೆ 2 in 1 ಆಗುತ್ತೆ. ಅಂದರೆ ಹೇರ್ ಕೂಡ ರಿಮೂವ್ ಆಗುತ್ತೆ ಆ್ಯಂಡ್ ನಮ್ಮ ಮುಖದಲ್ಲಿ ಏನು ಟ್ಯಾನ್, ಏನು ಅನ್ವಾಂಟೆಡ್ ಟ್ಯಾನ್ ಎಲ್ಲ ಇರುತ್ತೆ ನೋಡಿ, ಅದೆಲ್ಲ ರಿಮೂವ್ ಆಗುತ್ತೆ. So wax is the best way to remove your unwanted hairs ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಸೆಕೆಂಡ್ ಒನ್ ಏನಂದರೆ, ನೆಕ್ಸ್ಟ್ ನಾನು ನಂದು ವೆಯ್ಟ್ ಲಾಸ್ ಜರ್ನಿ ಆ್ಯಂಡ್ ನಾನು ಏನೆಲ್ಲ ತಿಂತೇನೆ ಆ್ಯಂಡ್ ನಂದು ಎಷ್ಟು ಕೆಜಸ್ ಇತ್ತು ಎಲ್ಲ ನಿಮಗೆ ನಾನು ಇನ್ನೊಂದು ವಿಡಿಯೋದಲ್ಲಿ ಶೇರ್ ಮಾಡ್ತೇನೆ. ಆ್ಯಂಡ್ ಇವತ್ತು ನಿಮಗೆ ಈ ವಿಡಿಯೋ ಇಷ್ಟ ಆಗಿರ್ಬೋದು ಅಂತ ನೆನೆಸ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಇದುವರೆಗೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಆ್ಯಂಡ್ ನಿಮಗೆ ನೆಕ್ಸ್ಟ್ ಆ ವಿಡಿಯೋ ಬೇಕಂತಿದ್ರೆ ದಯವಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ, ಸ್ವಲ್ಪ ಮೋಟಿವೇಟ್ ಮಾಡಿ. Thank you so much for your love and support. Bye, ಅಸ್ಸಲಾಮ್ ಅಲೈಕುಮ್.